ಕರ್ನಾಟಕದ ತುತ್ತ ತುದಿಯಲ್ಲಿ ರಮಣೀಯವಾಗಿ ಕಂಗೊಳಿಸುತ್ತಿರುವ ಜಿಲ್ಲೆಯೇ ಸಾವಿರದ ಒಂಬೈನೂರ ತೊಂಬತ್ತೇಳರ ಆಗಸ್ಟ್ ಹದಿನೈದರಂದು ಮೈಸೂರು ಜಿಲ್ಲೆಯಿಂದ ಪ್ರತ್ಯೇಕವಾಗಿ ನೂತನ ಜಿಲ್ಲೆಯಾಗಿ ಅಸ್ತಿತ್ವಕ್ಕೆ ಬಂತು ಹರಿಕುಠಾರ ಅಥವಾ ಅರಿಕೂಠಾರ ಎಂದು ಕರೆಯುತ್ತಿದ್ದ ಈ ಸ್ಥಳಕ್ಕೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ತಮ್ಮ ತಂದೆ ಒಂಬತ್ತನೇ ಚಾಮರಾಜ ಒಡೆಯರ್ ಅವರ ಸ್ಮರಣಾರ್ಥ ಚಾಮರಾಜನಗರ ಎಂದು ನಾಮಕರಣ ಮಾಡಿದರು ಇಲ್ಲಿಯ ಜೀವನದಿಗಳೆಂದರೆ ಕಾವೇರಿ ಸುವರ್ಣಾವತಿ ಕಬಿನಿ ಪಾಲಾರ್ ಗುಂಡ್ಲುಹೊಳೆ ಗಂಗರ ಇತಿಹಾಸ ಹೇಳುವ ನರಸಮಂಗಲದಲ್ಲಿ ಅನೇಕ ಸುಂದರ ದೇವಾಲಯ ಹಾಗೂ ಬಸದಿಗಳು ಕಂಡುಬರುತ್ತವೆ ಅವುಗಳಲ್ಲಿ ಪ್ರಮುಖವಾದದ್ದು ರಾಮಲಿಂಗೇಶ್ವರ ದೇವಾಲಯ ಜಗತ್ತಿನ ಜೈನ ಕ್ಷೇತ್ರಗಳಲ್ಲಿ ಒಂದು ಮಲೆಯೂರಿನ ಕನಕಗಿರಿ ಬಂಡೆಗಳ ಮೇಲಿನ ಚರಣ ಪಾದುಕೆಗಳು ಶಿಲಾಶಾಸನಗಳು ಸಮಾಧಿ ಮಂಟಪ ಮತ್ತು ಗುಹೆಗಳನ್ನು ಈ ಬೆಟ್ಟದಲ್ಲಿ ಕಾಣಬಹುದು ಹರದನಹಳ್ಳಿ ಗ್ರಾಮದಲ್ಲಿ ಹೊಯ್ಸಳರು ವಿಜಯನಗರದ ಅರಸರು ಮೈಸೂರು ಅರಸರು ಆಳುತ್ತಿದ್ದ ಕೋಟೆ ಹಾಳಾಗಿರುವುದನ್ನು ಕಾಣಬಹುದು ಚಾಮರಾಜನಗರವು ಮಳೆಯ ಆಶ್ರಯದ ಜೊತೆ ಜೊತೆಗೆ ಕೊಳವೆಬಾವಿ ತೆರೆದ ಬಾವಿ ಕಬಿನಿ ನಾಲೆಗಳು ಕೃಷಿ ಚಟುವಟಿಕೆಗಳಿಗೆ ನೀರನ್ನು ಒದಗಿಸುತ್ತಿವೆ ಇಲ್ಲಿಯ ರೈತರು ಮುಖ್ಯವಾಗಿ ಕಬ್ಬು ಭತ್ತ ರಾಗಿ ಬಾಳೆ ಕಡಲೆಕಾಯಿ ತೆಂಗು ಮತ್ತು ಅಡಿಕೆಯ ಜೊತೆಗೆ ತರಕಾರಿ ಹಣ್ಣುಗಳನ್ನು ಬೆಳೆಯುತ್ತಾರೆ ಕೊಳ್ಳೇಗಾಲ ರೇಷ್ಮೆ ನೇಯ್ಗೆ ಕೇಂದ್ರವಾಗಿದೆ ಕರ್ನಾಟಕದ ಐದು ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಮೊದಲ ರಾಷ್ಟ್ರೀಯ ಉದ್ಯಾನವನವೆಂಬ ಖ್ಯಾತಿಗೆ ಪಾತ್ರವಾಗಿರುವುದು ವೇಣುಗೋಪಾಲ ವನ್ಯಜೀವಿ ಧಾಮ ಎಂದು ಹಿಂದೆ ಕರೆಯುತ್ತಿದ್ದ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ ಅದುವೇ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಬಿಳಿಗಿರಿ ರಂಗನ ಬೆಟ್ಟವು ಬಿಳಿಕಲ್ಲು ಬೆಟ್ಟ ಶ್ವೇತಾದ್ರಿ ಬೆಟ್ಟ ಎಂದೆಲ್ಲಾ ಹೆಸರುಗಳಿಂದ ಪ್ರಖ್ಯಾತವಾಗಿದೆ ವಿಜಯನಗರದ ಅರಸರ ಕಾಲದಲ್ಲಿ ನಿರ್ಮಾಣವಾದದ್ದು ಶ್ರೀರಂಗನಾಥ ಸ್ವಾಮಿ ದೇವಾಲಯ ಹಿಮವತ್ ಗೋಪಾಲಸ್ವಾಮಿ ಬೆಟ್ಟ ಸಾವಿರದ ನಾನೂರ ಐವತ್ತು ಮೀಟರ್ ಎತ್ತರದಿಂದ ಕೂಡಿದ್ದು ಇದು ಹಿಮವನ್ನು ಹೊದ್ದುಕೊಂಡಿರುವುದರಿಂದ ಇದನ್ನು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟವೆಂದೇ ಕರೆಯಲ್ಪಡುತ್ತದೆ ಏಳು ಬೆಟ್ಟಗಳ ನಡುವೆ ಇರುವ ಪ್ರಮುಖ ಯಾತ್ರಾ ಸ್ಥಳ ಮಹದೇಶ್ವರ ಬೆಟ್ಟ ಕೊಳ್ಳೇಗಾಲ ತಾಲೂಕಿನಲ್ಲಿರುವ ಈ ಪುರಾತನ ದೇವಾಲಯದಲ್ಲಿ ಇಂದಿಗೂ ಗರ್ಭಗುಡಿಯಲ್ಲಿ ಮಹದೇಶ್ವರ ತಪಸ್ಸು ಮಾಡುತ್ತಾನೆಂಬ ಇದೆ ಕಾವೇರಿಯ ಬಲಕವಲು ಭರಚುಕ್ಕಿಯನ್ನು ನಿರ್ಮಾಣ ಮಾಡಿದ್ದು ಒಂದು ಕಿಲೋಮೀಟರ್ ಅಗಲ ಸುಮಾರು ಅರವತ್ತೊಂಬತ್ತು ಮೀಟರ್ ಎತ್ತರದಿಂದ ನೀರು ಧುಮುಕುತ್ತದೆ ಇದು ಜಗತ್ತಿನ ಎಂಬತ್ತ್ ಸ್ಥಾನದಲ್ಲಿರುವ ಜಲಪಾತ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಹೀಗೆ ಭೌಗೋಳಿಕ ಸಾಂಸ್ಕೃತಿಕ ಐತಿಹಾಸಿಕ ಮುಂತಾದ ವೈಭವಗಳನ್ನು ಮೇಳೈಸಿಕೊಂಡಿರುವ ಜಿಲ್ಲೆ ವಿಶೇಷವಾದ ಜಿಲ್ಲೆ ಎಂಬ ಹೆಮ್ಮೆ ಚಾಮರಾಜನಗರ ಜಿಲ್ಲೆಯದ್ದಾಗಿದೆ ಪ್ರೀತಿಯ ರೈತ ಬಂದವರೇ ಹಾಗೂ ಚಂದನವಾಹಿನಿಯ ನೆಲ್ಮೆಯ ವೀಕ್ಷಕರೇ ತಮಗೆಲ್ಲರಿಗೂ ಕೃಷಿ ಇಲಾಖೆಯ ನೇಗಿಲಯೋಗಿ ಕಾರ್ಯಕ್ರಮದ ನಾಲ್ಕನೇ ಸಂಚಿಕೆಗೆ ಪ್ರೀತಿಯ ಸ್ವಾಗತ ರೈತ ಬಂದವರೇ ಪಶ್ಚಿಮ ಘಟ್ಟಗಳ ಒಂದು ತುದಿ ಗಿರಿ ಪರ್ವತ ಶಿಖರಗಳ ನಾಡು ವನ್ಯಜೀವಿ ಧಾಮಕ್ಕೆ ಹೆಸರಾಗಿರುವಂತಹ ಮತ್ತು ಇಲ್ಲಿನ ಒಂದು ಪ್ರಾಕೃತಿಕ ಸೌಂದರ್ಯಕ್ಕೆ ಹೆಸರಾಗಿರುವಂತಹ ನಾಡು ಚಾಮರಾಜನಗರ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ದೊಡ್ಡ ತುಪ್ಪೂರು ಅನ್ನುವ ಒಂದು ಗ್ರಾಮದಲ್ಲಿ ನಾವು ಇವತ್ತು ಈ ಒಂದು ಕೃಷಿ ಇಲಾಖೆಯ ಯೋಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೇವೆ ಇಲ್ಲಿ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಬಾಂಧವರು ತುಂಬ ಉತ್ಸಾಹದಿಂದ ನಮ್ಮೊಡನೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಇಲ್ಲಿನ ರೈತರು ಹಲವಾರು ಕೃಷಿ ನೂತನ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ಕೃಷಿಯಲ್ಲಿ ಕೃಷಿ ಒಂದು ಕಾಯಕದಲ್ಲಿ ತೊಡಗಿಸಿಕೊಂಡಿದ್ದಾರೆ ಸಾವಯವ ಕೃಷಿ ಆಗಿರ್ಬೋದು ಅಥವಾ ಸಮಗ್ರ ಕೃಷಿ ಪದ್ಧತಿ ಆಗಿರ್ಬೋದು ಹೈಗೆ ಅರಿಶಿಣ ಆಗಿರ್ಬೋದು ಅಂತ ಬಾಳೆ ಅದರಲ್ಲೂ ವಿಶೇಷವಾಗಿ ಬಾಳೆಯ ಒಂದು ತೋಟಗಳನ್ನು ಇಲ್ಲಿ ನೋಡಿ ಕಣ್ ತುಂಬಿಕೊಳ್ಳೋಕೆ ಅಷ್ಟು ಸುಂದರವಾಗಿ ಈ ಒಂದು ಕೃಷಿ ಕಾಯಕದಲ್ಲಿ ರೈತ ಬಂದವರು ತೊಡಗಿಸ್ಕೊಂಡಿದ್ದಾರೆ ಬನ್ನಿ ರೈತ ಬಂದವರೇ ಈಗ ಈ ಒಂದು ನೇಗಿಲಯೋಗಿ ಅನ್ನುವ ಒಂದು ನಾಲ್ಕನೇ ಸಂಚಿಕೆಯಲ್ಲಿ ನಾವು ಇವತ್ತು ಬೀಜೋಪಚಾರದ ಮಹತ್ವದ ಕುರಿತು ಚರ್ಚೆ ಮಾಡೋದಕ್ಕೆ ನಾವಿಲ್ಲಿ ಆಗಮಿಸಿದ್ದೇವೆ ನಮ್ಮ ಕೃಷಿ ಇಲಾಖೆ ವತಿಯಿಂದ ಶ್ರೀಯುತ ಶಶಿಧರ್ರವರು ಚಾಮರಾಜನಗರ ಜಿಲ್ಲೆಯ ಒಂದು ಕೆ ವಿ ಕೃಷಿ ವಿಜ್ಞಾನ ಕೇಂದ್ರದಿಂದ ಡಾಕ್ಟರ್ ಯೋಗೇಶ್ ಅವರು ಹಾಗೆಯೇ ಶಶಿಕುಮಾರ್ ಅನ್ನುವ ಒಬ್ಬ ಸಾವಯವ ಕೃಷಿಯಲ್ಲಿ ತೊಡಗಿಸಿಕೊಂಡಿರಂತಹ ಪ್ರಗತಿಪರ ರೈತರು ಭಾಗಿಯಾಗಿದ್ದಾರೆ ಹಾಗೆಯೇ ಪ್ರಗತಿಪರ ರೈತ ನಾಗಾರ್ಜುನರು ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಬನ್ನಿ ರೈತ ಬಂದವರೇ ಈಗ ನಾವು ಬೀಜೋಪಚಾರದ ಮಹತ್ವದ ಕುರಿತು ನಾವಿಲ್ಲಿ ಚರ್ಚೆ ಪ್ರಾರಂಭಿಸೋಣ ಪ್ರಪ್ರಥಮವಾಗಿ ನಾನು ಡಾಕ್ಟರ್ ಯೋಗೇಶ್ ಅವರು ಕೆ ವಿ ಕೆ ಮುಖ್ಯಸ್ಥರು ಇವರನ್ನು ಕುರಿತು ಸರ್ ದಯಮಾಡಿ ಬೀಜೋಪಚಾರದ ಮಹತ್ವದ ಕುರಿತು ನಮ್ಮ ರೈತರಿಗೆ ತುಸು ಮಾಹಿತಿಯನ್ನು ತಾವು ಹೇಳಿ ತಮಗೆ ವಿನಂತಿ ಮಾಡ್ಕೊಳ್ತೇನೆ ಧನ್ಯವಾದಗಳು ನೂರು ಸಮುದವ್ರೆ ಬಿತ್ತನೆ ಬೀಜದ ಉತ್ತಮವಾದಂಥ ಬಿತ್ತನೆ ಬೀಜನ ಆಯ್ಕೆ ಮಾಡಿಕೊಂಡು ನಂತರ ನಾವು ಅದನ್ನು ಬಿತ್ತನೆ ಮಾಡಿದಾಗ ಜಮೀನಲ್ಲಿ ಬಿತ್ತನೆ ಮಾಡಿದಾಗ ಹಲವಾರು ಸಮಸ್ಯೆಗಳು ಉದ್ಭವ ಆಗ್ತವೆ ಯಾವಾಗ ಬಿತ್ತನೆ ಮಾಡಿ ಅದು ಪ್ರಾಥಮಿಕ ಹಂತದ ಬೆಳವಣಿಗೆಗೆ ಅದು ಬರೋ ಸಮಯದಷ್ಟರಲ್ಲಿ ಸುಮಾರು ಎರಡರಿಂದ ಮೂರು ವಾರ ಅಂತ ಅನ್ಬೋದು ಬೆಳವಣಿಗೆ ಮೊದಲನೇ ವಾರದಿಂದ ಸೊ ಆ ಹಂತದಲ್ಲಿ ಬರ್ತಕ್ಕಂಥ ಹಲವಾರು ತೊಂದರೆಗಳು ಉಂಟಾಗುತ್ತೆ ಬಿತ್ತನೆ ಬೀಜ ಮೊಳಕೆ ಹೊಡೆದು ಬೆಳವಣಿಗೆ ಆಗಲಿಕ್ಕೆ ಹಲವಾರು ಜೈವಿಕ ಅಜೈವಿಕ ಒತ್ತಡಗಳು ಉಂಟಾಗುತ್ತೆ ಅದನ್ನು ಒಂದು ಕಾಯ್ದುಕೊಂಡು ಉತ್ತಮವಾದ ಬೆಳವಣಿಗೆ ಪಡ್ಕೊಳ್ಳಿಕ್ಕೋಸ್ಕರ ನಾವು ಮಾಡ್ತಕ್ಕಂಥ ಉಪಚಾರನೇ ನಾವು ಬೀಜೋಪಚಾರ ಅಂತ ಹೇಳೋದು ಇಲ್ಲಿ ಬೀಜೋಪಚಾರನ ಯಾಕೆ ಮಾಡಬೇಕು ಅಂತಂದ್ರೆ ಮೊದಲನೇದಾಗಿ ಉತ್ತಮವಾದಂಥ ಮೊಳಕೆ ಬರಲಿಕ್ಕೋಸ್ಕರ ನಾವು ಬೀಜೋಪಚಾರ ಮಾಡ್ತೀವಿ ನಂತರ ಬರ ನಿರೋಧಕತೆ ಮುಖ್ಯವಾಗಿ ಮಳೆ ಆಶ್ರಿತ ಬೆಳೆ ಬೇಸಾಯ ನಮ್ಮಲ್ಲಿ ಹೆಚ್ಚಾಗಿದೆ ಸೊ ಇಲ್ಲಿ ಮೊಳಕೆ ಪ್ರಮಾಣ ಬಾರಿ ಪ್ರಮುಖವಾದದ್ದು ಬರ ತಡ್ಕೊಂಡು ಅದು ಚೆನ್ನಾಗಿ ಮೊಳಕೆ ಬಂದು ಉತ್ತಮವಾದಂತಹ ಸದೃಢವಾದಂಥ ಸಸಿಗಳು ಬೆಳಿಲಿಕ್ಕೆ ಬೇಕಾಗುತ್ತೆ ಅಲ್ಲೂ ಕೂಡ ಬೀಜೋಪಚಾರದ ಒಂದು ಬಳಕೆ ಆಗುತ್ತೆ ನಂತರ ಪೋಷಕಾಂಶಗಳ ನಿರ್ವಹಣೆ ಬೀಜೋಪಚಾರ ಮಾಡಿ ಕೆಲವು ಅದಕ್ಕೆ ಬೇಕಾದಂತಹ ಸೂಕ್ಷ್ಮಜೀವಿಗಳು ಇದ್ದಾಗ ಅದು ಆಗಿ ಉತ್ತಮವಾದಂಥ ಬೆಳಗ್ಗೆ ಬೆಳವಣಿಗೆ ಬಂದು ನೀವು ಮಾಡಿದಂಥ ಮಾಡಿದಂಥ ವ್ಯವಸಾಯದ ಚಟುವಟಿಕೆಗಳಿಗೆ ಅದು ಹೋಗೊಟ್ಟು ಉತ್ತಮವಾದ ಬೆಳವಣಿಗೆ ಬರಲಿಕ್ಕೆ ಸಹಕಾರ ಆಗುತ್ತೆ ಇನ್ನು ಪ್ರಮುಖವಾಗಿ ನಮ್ಮಲ್ಲಿ ಬೀಜೋಪಚಾರ ಮಾಡ್ತಾ ಇರೋದು ಯಾಕೆ ಅಂತಂದರೆ ಹುಳುಗಳು ಮತ್ತು ರೋಗಗಳ ಬಾಧನೆ ಕಂಟ್ರೋಲ್ ಮಾಡಲಿಕ್ಕೆ ಕೀಟ ಮತ್ತು ರೋಗದ ಹಾವಳಿಗಳು ಬದಲಾಗ್ತಾ ಇರತಕ್ಕಂಥ ಹವಾಮಾನ ಪರಿಸ್ಥಿತಿನಲ್ಲಿ ಹೆಚ್ಚಾಗಿದೆ ಕೀಟ ಮತ್ತು ರೋಗ ಈ ಪೀಡೆಗಳನ್ನ ನಾವು ಸಂಹಾರ ಮಾಡಲಿಕ್ಕೋಸ್ಕರ ನಿರ್ವಹಣೆ ಮಾಡಲಿಕ್ಕೋಸ್ಕರ ನಾವು ಒಂದು ಬೀಜೋಪಚಾರನ ಮಾಡಬೇಕಾಗುತ್ತೆ ನಂತರ ನೀರು ಮತ್ತು ಪೋಷಕಾಂಶ ಹೀರುವಿಕೆ ಸಸಿಗಳಿಗೆ ಚೆನ್ನಾಗಿ ಬೇರು ಬಂದು ಎಳೆ ಸಸಿಗಳಿಗೆ ಮೊಳಕೆ ಹೊಡೆದಂಥದ್ದು ಚೆನ್ನಾಗಿ ಬೇರು ಬೆಳೆದು ಅದನ್ನ ಹೀರ್ಕೋಬೇಕು ಅಂತಂದ್ರೆ ಆ ಬೇರಿನ ವಲಯದಲ್ಲಿ ಪೋಷಕಾಂಶಗಳು ಇರಬೇಕಾಗುತ್ತೆ ಅದಕ್ಕೆ ಏನ್ ಬೇಕು ಆಹಾರ ಆ ಬೇರಿನ ವಲಯದಲ್ಲಿ ಇರಬೇಕಾಗುತ್ತೆ ಅಲ್ಲೇ ಉಳಿಸ್ಕೊಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ಕೆಲವು ನಾವು ಸೂಕ್ಷ್ಮ ಅಥವಾ ಬೆಳೆ ವರ್ಧಕಗಳಿಂದ ಬೀಜೋಪಚಾರನ ಮಾಡಬೇಕಾಗುತ್ತೆ ಈಗ ನಾವು ಶಶಿಧರ್ ಸರ್ಗೆ ಅಂದ್ರೆ ಗುಂಡ್ಲುಪೇಟೆ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರಾದಂತಹ ಶಶಿಧರ್ ಸಾಹೇಬ್ರಿಗೆ ತಾವು ಸರ್ ಕೃಷಿ ಇಲಾಖೆಯಿಂದ ದೊರೆಯುವಂತಹ ಸೌಲ ಸವಲತ್ತುಗಳು ಯಾವ್ಯಾವ ಸವಲತ್ತುಗಳು ನೀಡ್ತಾ ಇದ್ದೀರಾ ಮತ್ತು ಇಲ್ಲಿನ ಒಂದು ರೈತರು ಯಾವ ರೀತಿಯಾದಂತಹ ಒಂದು ಕೃಷಿಯನ್ನು ಕೈಗೊಂಡಿದ್ದಾರೆ ಮತ್ತು ಇಲ್ಲಿನ ಮಳೆ ಮತ್ತು ಬೆಳೆ ಪರಿಸ್ಥಿತಿಯನ್ನು ಒಂದು ತುಸು ಸಂಕ್ಷಿಪ್ತವಾಗಿ ಮಾಹಿತಿ ನೀಡೋದಕ್ಕೆ ಅಂತೇಳಿ ತಮಗೆ ವಿನಂತಿ ಮಾಡ್ಕೊಳ್ತೇನೆ ಸರ್ ಆ ಗುಂಡ್ಲುಪೇಟೆ ತಾಲೂಕಿನ ವಿಶೇಷತೆಗಳೇನಂತಂದರೆ ಇಡೀ ರಾಜ್ಯದಲ್ಲಿ ಪೂರ್ವ ಮುಂಗಾರು ಶುರುವಾಗೋದು ನಮ್ಮ ಗುಂಡ್ಲುಪೇಟೆ ತಾಲೂಕಿನಿಂದ ಇಲ್ಲಿ ಎಣ್ಣೆ ಕಾಳುಗಳನ್ನು ಇಡೀ ರಾಜ್ಯದಲ್ಲೇ ಇಡೀ ದೇಶದಲ್ಲೇ ಕಾಳುಗಳನ್ನು ಬೆಳೆಯುವಂಥ ವಿಶೇಷ ಸೂರ್ಯಕಾಂತಿಯನ್ನು ಹದಿನಾರರಿಂದ ಹದಿನೇಳು ಸಾವಿರ ಹೆಕ್ಟರಷ್ಟು ಇಲ್ಲಿ ವಾಡಿಕೆಯಾಗಿ ರೈತರು ಬಿತ್ತನೆ ಮಾಡ್ತಾರೆ ಇದ್ರ ಜೊತೆಗೆ ಒಂದು ಎರಡರಿಂದ ಮೂರು ಸಾವಿರ ಹೆಕ್ಟರಷ್ಟು ಹತ್ತಿ ಮತ್ತು ಒಂದು ಎರಡರಿಂದ ಮೂರು ಸಾವಿರಷ್ಟು ಹೆಕ್ಟರಷ್ಟು ಜೋಳವನ್ನು ಮುಂಗಾರಿನಲ್ಲಿ ಬಿತ್ತನೆ ಮಾಡೋ ವಾಡಿಕೆ ಮತ್ತು ವಿಶೇಷವಾಗಿ ಹಿಂಗಾರಿನಲ್ಲಿ ಹದಿನೈದರಿಂದ ಹದಿನೆಂಟು ಸಾವಿರ ಹೆಕ್ಟೇರಷ್ಟು ಹುರುಳಿಯನ್ನು ಬಿತ್ತನೆ ಮಾಡ್ತಾರೆ ಸೊ ಇದಕ್ಕೆ ಪೂರಕವಾಗಿ ನಮ್ಮ ಇಲಾಖೆಯಿಂದ ಬಿತ್ತನೆ ಬೀಜಗಳು ಮತ್ತು ಯಂತ್ರೋಪಕರಣಗಳು ಮತ್ತು ತುಂತುರು ನೀರಾವರಿ ಘಟಕಗಳನ್ನು ನಾವು ಸಹಾಯಧನದಲ್ಲಿ ಯೋಜನೆ ಬೇರೆ ಬೇರೆ ಯೋಜನೆಗಳನ್ನು ನಾವು ಅವ್ರಿಗೆ ಈ ಹೋದ ವರ್ಷದಿಂದ ಕೃಷಿ ಭಾಗ್ಯ ಯೋಜನೆಯಲ್ಲಿ ಕೃಷಿ ಹೊಂಡಗಳನ್ನು ಸಹ ಅವರಿಗೆ ಸಹಾಯಧನದಲ್ಲಿ ಒದಗಿಸ್ಕೊಡ್ತಾ ಇದ್ದೀವಿ ಸರ್ಕಾರದ ಯೋಜನೆಯ ಒಂದು ಮಾರ್ಗಸೂಚಿಗಳಂತೆ ಇಲ್ಲಿ ತುಂಬ ವೈವಿಧ್ಯತೆಯಾದ ಒಂದು ಏನು ಕೃಷಿ ವಾತಾವರಣ ಇರೋದ್ರಿಂದ ಈಗ ಈ ಬಾರಿ ಕೇಂದ್ರ ಸರ್ಕಾರದಿಂದ ನ್ಯಾಷನಲ್ ಮಿಷನ್ ಆನ್ ಫಾರ್ಮಿಂಗ್ ನೈಸರ್ಗಿಕ ಕೃಷಿ ಕೃಷಿಗೆ ಉತ್ತೇಜನ ಮಾಡಲು ಒಂದು ಯೋಜನೆಯನ್ನು ಈ ವರ್ಷ ಪ್ರಾರಂಭ ಮಾಡಿದ್ದಾರೆ ಸೊ ಇದಕ್ಕೆ ನಾನು ಇಲ್ಲಿ ಕೋರೋದೇನಪ್ಪ ಏನಪ್ಪಾ ಅಂತಂದರೆ ರೈತರು ಇದಕ್ಕೆ ನೋಂದಾವಣೆ ಮಾಡಿ ಪ್ರತಿ ಒಂದು ಹೋಬಳಿನಲ್ಲಿ ಒಂದು ಐವತ್ತರಿಂದ ನೂರು ಜನ ರೈತರಿಗೆ ವಿವಿಧ ಒಂದು ನೈಸರ್ಗಿಕ ಕೃಷಿಗೆ ಸವಲತ್ತುಗಳನ್ನು ನಾವು ಈಗ ತಲುಪಿಸೋಕ್ಕೆ ಒಂದು ಯೋಜನೆ ಇದೆ ಅದರ ಜೊತೆಗೆ ಈ ವರ್ಷ ರಾಜ್ಯ ಸರ್ಕಾರದಿಂದ ಮಾತಾಡ್ತಾ ಇದ್ರು ಎಲ್ಲ ಹೈಬ್ರಿಡ್ ಆಗಿಬಿಟ್ಟಿದೆ ಅಂತೇಳಿ ದೇಶೀಯ ತಳಿಗಳು ಮತ್ತು ಸ್ಥಳೀಯ ತಳಿಗಳು ಏನು ನಶಿಸಿ ಹೋಗ್ತಾ ಇದ್ದೇವಲ್ಲ ಅದನ್ನು ನೋಂದಾವಣೆ ಮಾಡಿಕೊಂಡು ಅದಕ್ಕೂ ಸಹ ಸವಲತ್ತು ಕೊಡುವಂಥ ಹೊಸ ಯೋಜನೆಯನ್ನು ಈ ವರ್ಷದಲ್ಲಿ ಪ್ರಾರಂಭ ಮಾಡ್ತಾಯಿದ್ವಿ ಕೇಂದ್ರ ಸರ್ಕಾರದ ಸಮೀಕ್ಷೆ ಪ್ರಕಾರ ಅಟಲ್ ಭೂಜಲ್ ಅನ್ನೋ ಯೋಜನೆಯಲ್ಲಿ ತಜ್ಞರು ಮಾಡಿರುವ ಒಂದು ಸಮೀಕ್ಷೆ ಪ್ರಕಾರ ಹನ್ನ ಹನ್ನೆರಡು ಹದಿನೈದು ವರ್ಷಗಳಿಂದ ನಮ್ದು ಅಂತರ್ಜಲ ಮಟ್ಟ ಕುಸಿತ ಇದೆ ಇದಕ್ಕೆ ಈ ವರ್ಷ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೃಷಿ ಕವಚ ಅಂತ ಒಂದು ಯೋಜನೆಯನ್ನು ಅಡಿಯಲ್ಲಿ ಎಲ್ಲ ರೈತ ಬಾಂಧವರು ಕಂದಕ ಬದುಗಳನ್ನು ನಿರ್ಮಾಣ ಮಾಡ್ಕೋಬೇಕು ಅನ್ನೋ ಒಂದು ಯೋಜನೆ ಇದೆ ಅದಕ್ಕೂ ಸಹ ಗ್ರಾಮ ಪಂಚಾಯತಿ ಮೂಲಕ ನೀವು ನೋಂದಣಿ ಮಾಡಿಕೊಂಡ್ರೆ ನಾವು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಿಮಗೆ ಆ ಒಂದು ಸವಲತ್ತನ್ನು ಕೊಡ್ತೀವಿ ಹಾಗೆಯೇ ನಮ್ಮೊಡನೆ ಚಾಮರಾಜನಗರ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರಾದಂತಹ ಡಾಕ್ಟರ್ ಎಸ್ ಎಸ್ ಆಬಿದ್ ಸಾಹೇಬ್ರು ಸಹ ನಮ್ಮೊಡನೆ ಹಾಜರಿದ್ದಾರೆ ಶ್ರೀಯುತ ನಿಶಾಂತ್ ಕಿಲಾರರವರು ಅವರು ಸಹ ನಮ್ಮೊಡನೆ ಭಾಗಿಯಾಗಿದ್ದಾರೆ ಈಗ ಚಾಮರಾಜನಗರ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರಾದಂತಹ ಡಾಕ್ಟರ್ ಎಸ್ ಎಸ್ ಆಬಿದ್ ಸಾಹೇಬರು ಸರ್ ತಾವು ಕೃಷಿ ಇಲಾಖೆ ವತಿಯಿಂದ ರೈತರಿಗೆ ಬೀಜೋಪಚಾರದ ಬಗ್ಗೆ ಏನು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ತುಸು ಮಾಹಿತಿ ನೀಡಿ ಸರ್ ಇಲಾಖೆ ನಿಮಗೋಸ್ಕರನೇ ಮೊಟ್ಟ ಮೊದಲನೇದಾಗಿ ನೋಡಿ ಇಪ್ಪತ್ತು ಐದು ಇಪ್ಪತ್ತಾರನೇ ಸಾಲಿನ ಕಾರ್ಯಕ್ರಮಗಳು ರೇಟ್ ಕಾಂಟ್ರಾಕ್ಟ್ ಮಾಡಬೇಕು ಬಿತ್ತನೆ ಬೀಜ ಸಪ್ಲೈಯರ್ಸ್ ಯಾರ್ಯಾರಿದ್ದಾರೆ ಸರ್ಬರ್ ಯಾರು ಒಳ್ಳೆ ಗುಣಮಟ್ಟದ ಬಿತ್ತನೆ ಬೀಜ ಖರೀದಿ ಮಾಡಲಿಕ್ಕೆ ಏನು ಈ ಟೆಂಡರ್ ಪ್ರಕ್ರಿಯೆ ಮಾಡ್ತಾರೆ ಇದು ಮಾರ್ಚ್ ಹಂತದಲ್ಲೇ ನಮ್ಮ ಇಲಾಖೆ ಮುಗಿಸ್ತದೆ ಮಾರ್ಚ್ ಮೂರನೇ ವಾರ ಮತ್ತು ಕೊನೆ ವಾರದಲ್ಲಿ ನಾವು ಎಲ್ಲ ಈ ಪ್ರಕ್ರಿಯೆ ಕ್ರಿಯೆ ಮುಗಿಸಿ ನಿಮಗೆ ಏಪ್ರಿಲ್ ಮೊದಲನೇ ತಾರೀಕಿಂದ ನಿಮಗೆ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ನಾವು ದಾಸ್ತಾನು ಮಾಡಿ ಸಕಾಲದಲ್ಲಿ ಸಕಾಲದಲ್ಲಿ ಎಲ್ಲ ವರ್ಗದ ರೈತರಿಗೆ ಮ್ಯಾಕ್ಸಿಮಮ್ ಐದು ಹೆಕ್ಟೇರ್ವರೆಗೂ ಪ್ರದೇಶದಲ್ಲಿ ನಿಮಗೆ ಬಿತ್ತನೆ ಬೀಜ ಮಾಡಲಿಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ದಾಸ್ತಾನು ಇದೆ ನಾವು ಬಿತ್ತನೆ ಬೀಜ ಮುಂಗಾರು ಪೂರ್ವ ಮುಂಗಾರದಲ್ಲಿ ಮತ್ತು ಪೂರ್ವ ಹಿಂಗಾರಿನ ಪೂರ್ವ ಮುಂಗಾರುಗಳಲ್ಲಿ ನಾವು ಇಲಾಖೆಯಿಂದ ಬೀಜೋಪಚಾರ ಕಾರ್ಯಕ್ರಮ ನಾವು ಹಮ್ಮಿಕೊಡ್ತೀವಿ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಯಾವ ಥರ ನೀವು ಬಿತ್ತನೆ ಬೀಜ ಮಾಡಬೇಕು ಅಂತೇಳಿ ಈ ಮೆಥಡ್ ಡೆಮಾನ್ಸ್ಟ್ರೇಷನ್ಸ್ ಅಂತೇಳಿ ಪ್ರಾಯೋಗಿಕವಾಗಿ ನಮ್ಮ ಅಧಿಕಾರಿಗಳು ಹೇಳ್ಕೊಡ್ತಾರೆ ನಿಮಗೆ ನಿಮ್ಮ ಹೆಚ್ಚಿನ ಮಾಹಿತಿಗೆ ನಮ್ಮ ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ಮಾಡಬೇಕು ಹೆಚ್ಚಿನ ಮಾಹಿತಿ ಪಡ್ಕೋಬೇಕು ರೈತ ಬಂದವರೇ ಹಾಗೆಯೇ ನಮ್ಮೊಡನೆ ಈ ಒಂದು ತುಪ್ಪೂರು ಗ್ರಾಮದ ಪ್ರಗತಿಪರ ರೈತರಾದಂತಹ ಶಶಿಕುಮಾರ್ ಅವರು ಸಹ ಈ ಒಂದು ನಮ್ಮ ವೇದಿಕೆಯ ಮೇಲೆ ಹಾಸಿನರಾಗಿದ್ದಾರೆ ಅವರು ಅವರು ಸಾವಯವ ಕೃಷಿಯಲ್ಲಿ ತೊಡಗಿಸಿಕೊಂಡು ತಮ್ಮದೇ ಆದಂಥ ಒಂದು ವಿಶಿಷ್ಟ ರೀತಿಯಲ್ಲಿ ಕೃಷಿ ಕಾಯಕದಲ್ಲಿ ತೊಡಗಿಸ್ಕೊಂಡಿದ್ದಾರೆ ಶಶಿಕುಮಾರ್ ಅವರೇ ತಾವು ಏನು ಯಾವ ರೀತಿಯಂತಹ ಒಂದು ಕೃಷಿಯನ್ನ ಕೈಗೊಂಡಿದ್ದೀರಾ ಅದು ಮಾಹಿತಿ ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತಿದ್ದೀನಿ ನನ್ನ ಜಮೀನು ಮೂರು ಎಕರೆ ಜಮೀನಿದೆ ನಾಲ್ಕು ಪದರ ಆಗಿ ನಾನು ಮಾಡ್ಕೊಂಡಿದ್ದೀನಿ ಒಂದು ಪದರದಲ್ಲಿ ನಾನು ಮೇಜರ್ ಆಗಿ ಎಲ್ಲ ಕಡೆ ತೆಂಗು ಹಾಕಿದ್ದೀನಿ ಮೂವತ್ತರ ಮೂವತ್ತರಲ್ಲಿ ಅದ್ರ ಒಳಗಡೆ ಒಂದು ಪದರದಲ್ಲಿ ನಾನು ಹಣ್ಣಿನ ಬೇಸಾಯ ಮಾಡ್ತಾ ಇದ್ದೀನಿ ಮುಕ್ಕಾಲು ಎಕರೆ ಆ ಎಲ್ಲ ತರದ ಒಂದು ಇಪ್ಪತ್ತೈದು ತರದ ಹಣ್ಣು ಮತ್ತು ಅದಕ್ಕೆ ನೈಟ್ರೋಜನ್ ಫಿಕ್ಸೈಡ್ಗೋಸ್ಕರ ನುಗ್ಗೆ ಮತ್ತು ಸಿಡಿ ಹಾಕೊಂಡಿದ್ದೀನಿ ಅದ್ರ ಮಧ್ಯೆ ಉಳಿದಿರೋಂಥ ಜಾಗಕ್ಕೆ ಅಲಸಂದೆ ತೊಗರಿ ಇದನ್ನು ಬೇಸಾಯ ಮಾಡ್ತಾ ಇರ್ತೀನಿ ಕಾಲಕಾಲಕ್ಕೆ ಮತ್ತು ಇನ್ನೊಂದು ಪದರದಲ್ಲಿ ತೆಂಗು ಮತ್ತು ರಸಬಾಳೆ ಹಾಕಿದ್ದೀನಿ ಗುಂಪು ಬಾಳೆ ಅದು ಕಟಾವಾಗ್ತಾ ಇದೆ ಇವಾಗ ಒಂದು ನೂರು ಗುಳಿ ರಸಬಾಳೆ ಹಾಕೊಂಡಿದ್ದೀನಿ ಮತ್ತು ಇನ್ನೊಂದು ಪದರದಲ್ಲಿ ತೆಂಗು ನಿಂಬೆ ಒಂದು ನಾಟಿ ನಿಂಬೆ ಮತ್ತು ಏಲಕ್ಕಿ ಬಾಳೆ ಹಾಕ್ಕೊಂಡಿದ್ದೀನಿ ಇದು ಒಂದು ಪದರ ಇನ್ನೊಂದು ಪದರ ಏನು ಮಾಡಿದ್ದೀನಿ ಅಂದರೆ ಕೃಷಿ ಹೊಂಡ ಇದೆ ಬಯೋಡೈಜೆಸ್ಟರ್ ಇದೆ ಎರವುಳು ಘಟಕ ಇದೆ ಮತ್ತು ಗಂಜಲ ಶೇಖರಣಾ ಘಟಕ ಇದೆ ಜೀವಾಮೃತಕ್ಕೆ ಬೇಕಾಗಿರೋಂಥ ಕಷಾಯಗಳು ಮಾಡ್ಕೊಳ್ಳೋಂಥ ಪ್ಲಾಂಟ್ ಇದೆ ಹನಿ ನೀವರಿ ನೀರಾವರಿಗೆ ಬೇಕಾಗಿರೋ ಫಿಲ್ಟ್ರ್ಗಳಿದ್ದಾವೆ ಇದು ನನ್ನ ಭೂಮಿಯ ಪರಿಚಯ ಇಲ್ಲಿ ಬೆಳೆದಂಥ ಪದ ಪದಾರ್ಥಗಳನ್ನ ನಾವು ದಳ್ಳಾಳಿಗಳಿಗೆ ಕೊಡ್ದೇನೆ ನೇರ ಮಾರುಕಟ್ಟೆ ಮಾಡ್ತಾ ಇದ್ದೀವಿ ಈಗ ಮತ್ತೋರ್ವ ಯುವ ಕೃಷಿಕ ಪ್ರಗತಿಪರ ರೈತರಾದಂತಹ ನಾಗಾರ್ಜುನರವರು ತಾವೇನು ಕೃಷಿಯಲ್ಲಿ ಯಾವ ರೀತಿಯಾದಂತಹ ಬದಲಾವಣೆಗಳನ್ನ ಕಂಡುಕೊಂಡಿದ್ದೀರಾ ದಯಮಾಡಿ ಸ್ವಲ್ಪ ಮಾಹಿತಿನ ಹಂಚ್ಕೊಳ್ಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ ವಿಜ್ಞಾನವನ್ನು ನಾವು ಯಾರು ಮರಿಬಾರ್ದು ಯಾಕೆ ಅಂದರೆ ವಿಜ್ಞಾನ ಏನು ಹೇಳುತ್ತೆ ಯಾವ ಗಿಡಕ್ಕೆ ಯಾವ ಯಾವ ಕಾಲಘಟ್ಟಕ್ಕೆ ಏನೇನು ಮಾಡಬೇಕು ಅಂತ ಹೇಳಿದೆ ಇವಾಗ ನಿಮಗೆ ಬೀಜೋಪಚಾರದ ಬಗ್ಗೆ ಹೇಳಿದರು ಬೀಜೋಪಚಾರ ಯಾಕೆ ಮಾಡಬೇಕು ಅಂತ ಇನ್ನು ಅದರ ಮುಂದಿನ ಹಂತದಲ್ಲಿ ಪೋಷಕಾಂಶಗಳ ನಿರ್ವಹಣೆ ಸಮಗ್ರವಾಗಿ ಆಗಬೇಕು ಅದರ ಜೊತೆಗೆ ನೋಡಿ ಮಣ್ಣಿನ ಪರೀಕ್ಷೆಯನ್ನು ನಾವೆಲ್ಲರೂ ಮಾಡಿಸ್ಬೇಕು ಇವತ್ತು ನಮ್ಮ ಮುಂದೆನೇ ಮಣ್ಣು ಪರೀಕ್ಷಾ ವಾಹನ ಇದೆ ನಾವು ಯಾವ ರೈತರು ಮಣ್ಣು ಪರೀಕ್ಷೆ ಮಾಡಲ್ಲ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಮಣ್ಣಿನ ಪ ಪರೀಕ್ಷೆ ಯಾಕೆ ಮಾಡಿಸ್ಬೇಕು ಮಣ್ಣಲ್ಲಿ ಯಾವ್ಯಾವ ಪೋಷಕಾಂಶಗಳು ಎಷ್ಟೆಷ್ಟಿದೆ ಅಂತ ಗೊತ್ತಾಗುತ್ತೆ ಸೂರ್ಯಕಾಂತಿ ಇವತ್ತು ನೋಡಿ ಕಳೆದ ಮೂರು ವರ್ಷದಿಂದ ಸರ್ಕಾರಗಳು ತಾನೇ ಖರೀದಿ ಮಾಡ್ತಾ ಇದೆ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಇವತ್ತು ಸೂರ್ಯಕಾಂತಿಗೆ ಏಳು ಸಾವಿರದ ಇನ್ನೂರು ರೂಪಾಯಿ ಈಗ ಖರೀದಿ ಕೇಂದ್ರ ತೆಗೆದಾಯ್ತು ನಿಮಗೆ ಗೊತ್ತಿರಲಿ ಹೋದ್ ಸಲ ಲೇಟ್ ಆಗ್ತೈತಿ ಸಲ ತೆಗೆದಾಯಿತು ನೀವು ಹದಿನೈದು ಕ್ವಿಂಟಲ್ ಸೂರ್ಯಕಾಂತಿನ ನೀರಾವರಿಯಲ್ಲೇ ಬೆಳೆದ್ರೆ ಇವತ್ತು ಒಂದು ಲಕ್ಷ ಎಂಬತ್ತೈದು ದಿನಕ್ಕೆ ಒಂದು ಎಕರೆಗೆ ಬಂತು ಅದರಲ್ಲಿ ಒಂದು ಐವತ್ತು ಪರ್ಸೆಂಟ್ ಖರ್ಚು ಕಳೀರಿ ಐವತ್ತು ಪರ್ಸೆಂಟ್ ಲಾಭ ಆಯ್ತಲ್ಲ ಮೂರೇ ತಿಂಗಳಿಗೆ ಈಗ ನಮ್ಮ ಚಾಮರಾಜನಗರ ಜಿಲ್ಲೆಯ ಸಹಾಯಕ ಕೃಷಿ ನಿರ್ದೇಶಕರು ವಿಷಯ ತಜ್ಞ ಶ್ರೀಯುತ ನಿಶಾಂತ ಕಿಲಾರರವರು ಸರ್ ತಾವು ಬೀಜೋಪಚಾರ ಆಂದೋಲನದ ಕುರಿತು ಒಂದು ನಿಮಿಷ ಮಾತಾಡಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ ಮುಖ್ಯವಾಗಿ ನಮಗೆ ಸೂರ್ಯಕಾಂತಿ ನೆಲಗಡಲೆ ಮತ್ತು ತೊಗರಿ ಮತ್ತು ಅಲಸಂದೆ ಮುಂತಾದ ದ್ವಿದಳ ಧಾನ್ಯಗಳು ಮತ್ತು ಎಣ್ಣೆಕಾಳುಗಳನ್ನ ಬಿತ್ತನೆ ಮಾಡಲಿಕ್ಕೆ ಸಕಾಲ ಆಗಿದೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಯೋಗಿ ಕಾರ್ಯಕ್ರಮದ ಮುಖಾಂತರ ಒಂದು ಬೀಜೋಪಚಾರ ಆಂದೋಲನ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದೀವಿ ನಮ್ಮ ಕೃಷಿ ಇಲಾಖೆ ವತಿಯಿಂದ ತಮಗೆಲ್ಲ ಮಾಹಿತಿ ಇರಲಿ ಒಂದು ನಮ್ಮ ಕೃಷಿ ಇಲಾಖೆಯಿಂದ ಹೋಬಳಿ ಮಟ್ಟದಲ್ಲಿ ಒಂದು ಬೀಜೋಪಚಾರ ಆಂದೋಲನ ಕಾರ್ಯಕ್ರಮವನ್ನು ನಮ್ಮ ಬಿತ್ತನೆ ಬೀಜಗಳ ಪೂರೈಕೆ ಲೆಕ್ಕ ಶೀರ್ಷಿಕೆಯಲ್ಲಿ ಆಯೋಜನೆ ಮಾಡಲಿಕ್ಕೆ ಅವಕಾಶ ಇರ್ತದೆ ಆ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಈ ದಿನ ನಾವು ಒಂದು ಡಿ ಡಿ ಚಂದನ ಒಂದು ಚಾನಲ್ ಮುಖಾಂತರ ಹೆಚ್ಚಿನ ರೈತರಿಗೆ ಈ ಒಂದು ಬೀಜೋಪಚಾರ ಆಂದೋಲನ ಮಾಹಿತಿ ತಲುಪಿಸಬೇಕು ಅಂತೇಳಿ ನಿಮ್ಮ ಗ್ರಾಮದಲ್ಲಿ ಈ ಒಂದು ಬೀಜೋಪಚಾರ ಆಂದೋಲನ ಕಾರ್ಯಕ್ರಮವನ್ನು ನಮ್ಮ ಯೋಗಿ ಒಂದು ತಂಡದ ವತಿಯಿಂದ ಕೂಡ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಇದರಲ್ಲಿ ಮುಖ್ಯವಾಗಿ ನಾವು ಬೀಜೋಪಚಾರ ಆಂದೋಲನದಲ್ಲಿ ಮುಖ್ಯವಾಗಿ ತಿಳಿಸ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತಕ್ಕಂಥದ್ದು ನಾನೀಗ ರೈತ ಬಾಂಧವರ ಕಡೆಯಿಂದ ತಮ್ಮದೇನಾದರೂ ಪ್ರಶ್ನೆಗಳಿದ್ದಲ್ಲಿ ಅಥವಾ ಏನಾದರೂ ಸಲಹೆಗಳನ್ನು ತಾವು ಬಯಸಿದ್ದೇ ಆದಲ್ಲಿ ಪ್ರಶ್ನೆಗಳನ್ನು ಮುಕ್ತವಾಗಿ ತಾವು ಕೇಳ್ಕೊಳ್ಬೋದು ಬೀಜೋಪಚಾರ ಕೆಲವೇ ವ್ಯಕ್ತಿಗಳಿಗೆ ಮಾತ್ರ ಗೊತ್ತಿದೆ ಪೂರ್ಣ ವ್ಯಕ್ತಿಗಳಿಗೆ ಇದು ಗೋಚರ ಇಲ್ಲ ಈಗ ಹೇಳ್ದಂಗೆ ಇಲಾಖೆಯವರು ಎಲ್ಲ ಇಲಾಖೆ ಹೋಬಳಿಗಳಲ್ಲಿ ಒಂದು ಕಾರ್ಯಕ್ರಮ ರೂಪಿಸಿದ್ರೆ ಇಂಥ ಸಂಘ ಸಂಸ್ಥೆಗಳು ಎಫ್ ಇ ಓಗಳು ಒಡ್ಗೂಡಿ ಒಂದು ಆಂದೋಲನ ಆದರೆ ಇದಕ್ಕೂ ಸಹ ಇದು ಪ್ರಚಾರ ಆಗೇ ಆಗುತ್ತೆ ನೀವು ಎಲ್ಲ ರೈತರು ಒಗ್ಗೂಡೋಕ್ಕಾಗಲ್ಲ ಆಕಾಂಕ್ಷಿ ಇರೋ ರೈತರು ಸಂಘ ಸಂಸ್ಥೆಗಳು ರೈತ ಮುಖಂಡರುಗಳು ಅಧಿಕಾರಿ ವರ್ಗದವರು ಇದ್ರ ಬಗ್ಗೆ ಹೋಬಳಿ ಮಟ್ಟದಲ್ಲಿ ಒಂದು ನೂರು ನೂರು ಜನಕ್ಕೆ ತರಬೇತಿಯಂತಹ ನೀಡ್ತಾ ಇರೋದು ಭಾಳ ಸ್ವಾಗತ ವಿಚಾರ ಇದನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಸಹ ಎಫ್ ಇ ಒ ಕೈ ಜೋಡಿಸ್ತೀವಿ ಇದಕ್ಕೆ ಈಗ ನಮ್ಮಲ್ಲಿ ಒಂದು ಸಾವಿರ ಜನ ರೈತರಿದ್ದಾರೆ ಆ ಸಾವಿರ ಜನರಲ್ಲಿ ಅಟ್ಲೀಸ್ಟು ಒಂದು ಫಿಫ್ಟಿ ಪರ್ಸೆಂಟ್ ಯಾರು ನಾವು ಅದನ್ನು ಒಗ್ಗೂಡೋಕ್ಕೆ ಒಂದು ಅವಕಾಶ ಮಾಡಿಕೊಡ್ತೀವಿ ಇದಕ್ಕೆ ಇಲಾಖೆಗಳು ಸಹಕಾರ ಇದೆ ತಮಗೂ ಒಂದು ಹೇಳ್ತಾ ನನ್ನ ಮಾತು ಇಷ್ಟೆ ಈಗ ನಾವು ಇಲಾಖಾ ವತಿಯಿಂದ ಪ್ರತಿ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಹೋಬಳಿ ಮಟ್ಟದಲ್ಲಿ ನೂರು ನೂರು ಜನಕ್ಕೆ ನಾವು ಪ್ರಾಯೋಗಿಕವಾಗಿ ಬೀಜೋಪಚಾರ ಹೇಗೆ ಮಾಡಬೇಕು ಹ್ಯಾ ಅದ್ರ ಮಹತ್ವವೇನು ಬೀಜೋಪಚಾರ ಏನಿದೆ ಈ ರಾಸಾಯನಿಕ ಕೆಮಿಕಲ್ಸಿಂದನೂ ಮಾಡ್ತಾರೆ ಆಮೇಲೆ ಜೈವಿಕ ಗೊಬ್ಬರ ಜೀವಾಣುಗಳಿಂದ ಕೂಡ ಬೀಜೋಪಚಾರ ಮಾಡ್ತೀವಿ ಈಗ ತಾವೊಂದು ಒಳ್ಳೆಯ ವಿಚಾರ ಹೇಳಿದರೆ ತಮ್ಮ ಒಂದು ರೈತ ಉತ್ಪಾದಕ ಸಂಸ್ಥೆಗಳಿಂದ ನಾವು ಜನ ಸೇರಿಸ್ತೀವಿ ಅಂತೇಳಿ ತಾವು ಸೇರಿಸಿದ್ರೆ ಖಂಡಿತವಾಗಿ ನಮ್ಮ ಇಲಾಖೆಯ ಅಧಿಕಾರಿಗಳು ತಾವು ಎಲ್ಲಿ ಹೇಳ್ತೀರಾ ಅಲ್ಲೇ ಒಂದು ಹಾಫ್ ಡೇ ಪ್ರೋಗ್ರಾಮ್ ಆಗಿ ನಮ್ಮ ಖರ್ಚಲ್ಲೇ ನಮ್ಮ ಕಾರ್ಯಕ್ರಮಗಳಲ್ಲಿ ನಾವು ಪ್ರಾಯೋಗಿಕವಾಗಿ ಎಲ್ಲರಿಗೂ ಹೇಳ್ಕೊಡ್ತೀವಿ ಮುಂದುವರೆದು ಮಹಾಲಿಂಗಪ್ಪನವರೇ ಈ ತಿಂಗಳು ಇಪ್ಪತ್ತೇಳರಿಂದ ಗುಂಡ್ರೂಪೇಟೆ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರು ಕೃಷಿ ವಿಜ್ಞಾನ ಕೇಂದ್ರ ಸೇರಿ ವಿಕಸಿತ ಕೃಷಿ ಸಂಕಲ್ಪ ಯಾತ್ರೆ ಕೃಷಿ ಅಭಿಯಾನನ ಮಾಡ್ತಾ ಇರೋದ್ರಿಂದ ಆ ನಿಟ್ಟಿನಲ್ಲಿ ಆ ಕಾರ್ಯಕ್ರಮದಲ್ಲಿ ನಿಮ್ಮ ಒಂದು ರೈತ ಉತ್ಪಾದಕರ ಸಂಸ್ಥೆ ಏನಿದೆ ನೀವು ಯಾವ ಹೋಬ್ಳಿಗೆ ಬರ್ತೀರಿ ಅಥವಾ ಯಾವ ಒಂದು ಕ್ಷೇತ್ರಕ್ಕೆ ಬರ್ತೀರಿ ಅನ್ನೋದನ್ನ ಸಂಬಂಧಪಟ್ಟ ಕೃಷಿ ಸಖಿಯರಿಗೆ ತಿಳಿಸಿ ಈ ಕಾರ್ಯಕ್ರಮನ ದಿನಾಂಕ ನಿರ್ದಿಷ್ಟ ಆಗಿದೆ ಆಲ್ರೆಡಿ ಸಹಾಯಕ ಕೃಷಿ ನಿರ್ದೇಶಕರ ಜೊತೆಗೂಡಿ ನಿಮ್ಮಲ್ಲೇ ಅದನ್ನು ಕಾರ್ಯಕ್ರಮ ಮಾಡಲಿಕ್ಕೆ ವ್ಯವಸ್ಥೆ ಮಾಡುವ ನೀವು ರೈತರು ಮತ್ತು ನಿಮ್ಮ ರೈತ ಉತ್ಪಾದಕರ ಸಂಸ್ಥೆ ಇತರ ರೈತರನ್ನು ಕೂಡ ಭಾಗವಹಿಸಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ನಾನು ಈ ವೇದಿಕೆ ಮುಖಾಂತರ ಕೇಳ್ಕೊಡ್ತೀನಿ ನಾನು ಕೇಳ್ತಾ ಇರೋ ಪ್ರಶ್ನೆ ಏನಂತಂದರೆ ಈಗ ಬೀಜೋಪಚಾರದ ಬಗ್ಗೆ ಎಲ್ಲ ಈ ಅಧಿಕಾರಿಗಳು ಇಲ್ಲಿ ಕೃಷಿ ಇಲಾಖೆಯರೆಲ್ಲ ಬೀಜೋಪಚಾರದ ಬಗ್ಗೆ ಹೇಳಿದಿರ ಈ ರೀತಿ ಉಪಯೋಗಿಸಿ ಮಾಡಬೇಕು ಅಂತ ಈಗ ಅಟ್ ಲೀಸ್ಟ್ ಒಂದು ಇರುತ್ತೆ ಸೂರ್ಯಕಾಂತಿಗೆ ಯಾವ ರೀತಿ ಬೀಜೋಪಚಾರ ಮಾಡಬೇಕು ಅಂತ ತಿಳಿಸ್ಕೊಡ್ಬೇಕು ಅಂತ ಕೃಷಿ ಇಲಾಖೆ ಆಗ್ಬೋದು ಅಥವಾ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಬೀಜ ಬೀಜ ಸರಬರಾಜು ಕೇಂದ್ರಗಳಲ್ಲಿ ಏನು ಸಿಗ್ತಾ ಇದೆ ಅದು ಆಲ್ರೆಡಿ ಅದಕ್ಕೆ ಬೀಜೋಪಚಾರ ಮಾಡಿದರೆ ಶಿಲೀಂಧ್ರ ಮತ್ತು ಕೀಟನಾಶಕಗಳಿಂದ ಬೀಜೋಪಚಾರ ಮಾಡಿರತಕ್ಕಂಥ ಪ್ರಮಾಣೀಕೃತ ಬೀಜ ಸಿಕ್ತಾ ಇದೆ ಅದನ್ನ ಒಂದು ಬೆಳವಣಿಗೆ ಉತ್ತಮಗೊಳಿಸ್ಲಿಕ್ಕೋಸ್ಕರ ನೀವು ಅಣುಜೀವಿ ಗೊಬ್ಬರನ ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ ಈಗ ನಾವು ಬಾಳೆಕಂದು ಒಂದು ಮೂರು ಎಕರೆ ಬಾಳೆಕಂದು ಹಾಕಬೇಕು ಅಟ್ಲೀಸ್ಟ್ ನಾವು ಒಂದು ಮೂರುವರೆ ಸಾವಿರ ನಾವು ಸಿ ಟ್ರೀಟ್ಮೆಂಟ್ ಮಾಡಬೇಕು ನೀವೇನು ಇಲ್ಲಿ ಇಲ್ದಿನಾನೇ ಅದನ್ನು ತ ತನ್ನಿ ಕೀಟನಾಶಕ ಮತ್ತು ಕ್ರಿಮಿನಾಶಕದ ಜೊತೆ ಅಜ್ಜಿ ಅಂತ ಹೇಳ್ತಿದ್ದೀರಾ ಬಟ್ ಅಷ್ಟು ಲಾರ್ಜ್ ಅಮೌಂಟ್ ಇರುತ್ತೆ ಅದನ್ನು ನಾವು ಯಾವ ಥರ ಟ್ರೀಟ್ಮೆಂಟ್ ಮಾಡೋದು ಮತ್ತು ಈಗ ಹೇಳಿದ್ರು ನಮಗೆ ಪ್ರತಿ ವರ್ಷವೂ ರೈತರಿಗೆ ಅತ್ತಿ ಬೀಜದ್ದು ಸಮಸ್ಯೆ ಆಗುತ್ತೆ ಅದನ್ನು ಕೃಷಿ ಇಲಾಖೆಯಿಂದ ಕೊಡೋಕ್ಕಾಗುತ್ತಾ ಯಾಕೆಂದರೆ ಸಮರ್ಪಕವಾಗಿ ಯಾವುದೇ ಅಂಗಡಿಗಳಲ್ಲಿ ನಮಗೆ ಅತಿ ಬೀಜ ಸಿಗಲ್ಲ ರೈತರಿಗೆ ಅದೊಂದು ಪ್ರಶ್ನೆ ಮತ್ತು ಮೂರನೇ ಪ್ರಶ್ನೆ ಏನು ಅಂತಂದರೆ ಈಗ ಸೂರ್ಯಕಾಂತಿಗೆ ಏಳು ಕಾಲು ಸಾವಿರ ಬೆಂಬಲ ಬೆಲೆ ಕೊಡ್ತಾ ಇದ್ದೀರಾ ಬಟ್ ಅರ್ಶನಕ್ಕೆ ನೀವು ಕೊಡ್ತಾ ಇರೋದು ಹತ್ತಿರ ಏಳು ಸಾವಿರ ಬೆಂಬಲ ಬೆಲೆ ಕೊಡ್ತೀರಾ ಆರು ಸಾವಿರದ ಆರೋ ಚಿಲ್ಲರೂ ಕೊಡ್ತಾ ಇದ್ದೀರಾ ಆರರಿಂದ ಆರು ಸಾವಿರ ಹೆಚ್ಚು ಕಡಿಮೆ ಅಂದ್ರೆ ನಾವು ಸೂರ್ಯಕಾಂತಿನ ಮೂರು ತಿಂಗಳಿಗೆ ಬೆಳಿತೀವಿ ಖರ್ಚು ಕಡಿಮೆ ಅದಕ್ಕೆ ಜಾಸ್ತಿ ಬೆಂಬಲ ಬೆಲೆ ಕೊಡ್ತಾ ಇದ್ದೀರಾ ಆದ್ರೆ ಅರಿಶಿನ ಒಂದು ವರ್ಷ ಆಗುತ್ತೆ ಲೇಬರ್ ಕಾಸ್ಟ್ ಜಾಸ್ತಿ ಬಿತ್ತನೆ ಜಾಸ್ತಿ ಆದ್ರೂ ನಮಗೆ ಬೆಂಬಲ ಬೆಲೆ ಕಡಿಮೆ ಕೊಡ್ತಾ ಇದ್ರಲ್ಲ ಅರಸಂದು ಬೆಂಬಲ ಬೆಲೆ ಜಾಸ್ತಿ ಮಾಡೋದಕ್ಕೆ ನೀವು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ಕೊಡ್ಬೇಕು ಅನ್ನೋದು ಒಂದೊಂದು ಮತ್ತೊಂದು ಮನೆ ಇನ್ನೂ ಲೀಟರ್ ಡ್ರಮ್ನಲ್ಲಿ ನೀವು ಸಾಮಾನ್ಯವಾಗಿ ಶಿಫಾರಸು ಮಾಡಿರ್ತಕ್ಕಂಥ ರೋಗನಾಶಕ ಆಗ್ಬೋದು ಪೀಡನಾಶಕ ಅಥವಾ ಕೀಟನಾಶಕ ಆಗ್ಬಹುದು ರಾಸಾಯನಿಕ ಆಗ್ಬೋದು ಅಥವಾ ಜೀವಾಣು ಆಗ್ಬೋದು ಅದನ್ನ ಇನ್ನೂರು ಲೀಟರ್ ಡ್ರಮ್ನಲ್ಲಿ ನೀವು ಕರಗಿಸಿ ಮಿಶ್ರಣ ಮಾಡಿ ನಂತರ ಇದನ್ನ ಒಂದು ಇಪ್ಪತ್ತೈದು ಕೆಜಿ ಇಪ್ಪತ್ತೈದು ಕೆ ಜಿ ಚೀಲ ಆ ರೀತಿಯಾಗಿ ಅದ್ದಿ ಹದಿ ಅದ್ದಿ ಒಂದು ಎಂಟತ್ತು ಡ್ರಮ್ ಇಟ್ಕೊಂಡು ಈ ರೀತಿ ಮಾಡ್ಬೋದು ಇದು ಕಷ್ಟ ಆಗುತ್ತೆ ಅಂತಂದರೆ ಒಂದು ದೊಡ್ಡ ಟಾರ್ಪಲ್ಲು ಅಥವಾ ಒಂದು ಪರದೆಯ ನೆಲದಲ್ಲಿ ಹರಡಿ ಆ ಬಿತ್ತನೆ ಕೊಂಬುಗಳು ಅಥವಾ ಬಿತ್ತನೆ ಗೆಡ್ಡೆಗಳನ್ನ ಅಲ್ಲಿ ಹಾಕಿ ನೀವು ಅದಕ್ಕೆ ಸಿಂಪಡಣೆ ಕೂಡ ಮಾಡಬಹುದು ಏನು ಶಿಫಾರಸಿನ ದ್ರಾವಣ ಇದೆ ಅದನ್ನ ಮಾಡ್ಕೊಂಡು ಅದಕ್ಕೆ ಸಿಂಪಡಣೆ ಕೂಡ ಮಾಡಬಹುದು ಹತ್ತಿ ಬಿತ್ತನೆ ಬೀಜ ತಾವು ಹೇಳಿದ್ರಿ ಮೊದ್ಲಿಂದನೂ ನಮ್ಮ ಇಲಾಖೆಯಿಂದ ಹತ್ತಿ ಬಿತ್ತನೆ ಬೀಜ ನಾವು ಕೊಟ್ಟಿಲ್ಲ ಮುಂದೆನೂ ನಾವು ಕೊಡಕಾಗಲ್ಲ ಈ ತಾವು ಒಂದೇ ಒಂದು ಪರ್ಟಿಕ್ಯುಲರ್ ವರೈಟಿನೇ ನಮಗೆ ಪುಲಿನೇ ಬೇಕು ಎಲ್ಲ ರೈತರು ಅಂದರೆ ಅದು ಸ್ವಲ್ಪ ಕಷ್ಟದ ಕೆಲಸ ಯಾಕಂದರೆ ಅವರು ಎಷ್ಟು ಪ್ರಮಾಣದಲ್ಲಿ ಬಿತ್ತನೆ ನಿಮ್ಮ ಹತ್ರ ರೈತರ ಹತ್ರನೇ ಅವರು ಬೀಜ ಬೀಜೋತ್ಪಾದನೆ ಮಾಡೋದು ಈಗ ಬೆಂಬಲ ಬೆಲೆ ಏನಿದೆ ಇದು ಕೇಂದ್ರ ಸರ್ಕಾರದಿಂದ ನಿಗದಿಯಾಗೋದು ತಾವೇನು ಹೇಳ್ತಾ ಇದ್ದೀರಿ ಈಗ ಇಳುವರಿ ಪ್ರಮಾಣನ ಕೂಡ ನೋಡ್ತಾರೆ ಈಗ ಇದರಲ್ಲಿ ಏನಾಗ್ತಾರೆ ಫಸ್ಟು ಕ್ಯಾಪಿಟಲ್ ಕಾಸ್ಟ್ ಅಂತ ನೋಡ್ತಾರೆ ಕ್ಯಾಪಿಟಲ್ ಕಾಸ್ಟ್ ಅಂದರೆ ಹೆವಿ ಇನ್ವೆಸ್ಟ್ಮೆಂಟ್ ಯಾವುದಿದೆ ಆಮೇಲೆ ರೆಕರಿಂಗ್ ಕಾಸ್ಟ್ ಲೇಬರ್ ಎತ್ತು ಎಷ್ಟು ಮಾನವ ದಿನಗಳು ಎತ್ತರ ಟ್ರ್ಯಾಕ್ಟರ್ ಎಷ್ಟು ಉಳುಮೆ ಮಾಡಲಿಕ್ಕೆ ಲ್ಯಾಂಡ್ ಪ್ರಿಪ್ರೇಷನ್ಗೆ ಸ್ಪ್ರೇಯಿಂಗೆ ಕಳೆ ತೆಗಿಯೋಕ್ಕೆ ಇಲ್ಲೆಲ್ಲ ಲೆಕ್ಕಾಚಾರ ಹಾಕಿ ಅದನ್ನೇ ಒಂದು ಬೇರೆ ತಂಡಗಳಿದ್ದಾವೆ ಅದು ಕೇಂದ್ರ ಸರ್ಕಾರ ಇಂದ ನಿಗದಿ ಆಗೋದು ನಾವು ರಾಜ್ಯ ಸರ್ಕಾರದಿಂದ ಏನು ನಿಗದಿ ಆಗೋದಿಲ್ಲ ತಾವೇನು ಹೇಳಿದಿರಿ ಈಗ ಮೂರು ತಿಂಗಳು ಬೆಳೆಗೆ ಏಳು ಸಾವಿರದ ಇನ್ನೂರ ಎಂಬತ್ತು ಕಳೆದ ವರ್ಷ ಆರು ಸಾವಿರದ ಏಳುನೂರಷ್ಟಿತ್ತು ಈ ಸತಿ ನಾನ್ನೂರ ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅತಿ ಹೆಚ್ಚು ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಲಾಭ ಪಡ್ಕೊಂಡಿರೋದು ಅಂದ್ರೆ ಗುಂಡ್ಲುಪೇಟೆ ರೈತರೇ ಸರ್ ನಾವು ಕಡಲೆಕಾಯಿ ಜಾಸ್ತಿ ಬೆಳಿತೀವಿ ಅದನ್ನ ಬೀಜ ಉಪಚಾರ ಮಾಡಿ ಹೇಗೆ ಹಾಕ್ಬೇಕು ಅಂತ ಹೇಳ್ಕೊಡಿ ಸರ್ ಚೈತ್ರ ಅವ್ರೆ ಸಾಮಾನ್ಯವಾಗಿ ಕಡಲೆಕಾಯಿಗೆ ಹುಳುಗಳು ಬಾಸುತ್ತೆ ಹಾಕದಾಗ ಇರುವೆಗಳಾಗ್ಬೋದು ಅಥವಾ ಹಂದಿಗಳಾಗ್ಬೋದು ಗೊಣ್ಣೆ ಹುಳ ಇದ್ರೆ ಗೊಣ್ಣೆ ಹುಳ ಸಮಸ್ಯೆ ಮರಳು ಮಿಶ್ರಿತ ಮಣ್ಣು ನೀರು ಚೆನ್ನಾಗಿ ಬಸ್ತಕ್ಕುವಂತ ಮಣ್ಣಿದ್ರೆ ಅಲ್ಲಿ ಗೊಣ್ಣೆ ಹುಳಗಳು ಇರ್ತವೆ ಸೊ ಅದನ್ನ ನಿರ್ವಹಣೆ ಮಾಡ್ಲಿಕ್ಕೋಸ್ಕರ ಪ್ರತಿ ಒಂದು ಏನು ಒಂದು ಎಕರೆಗೆ ಬಿತ್ತಕ್ಕಂಥ ನೀವೇನು ಒಂದು ಕೆ ಜಿ ಬೀಜ ಏನಿದೆ ಅದಕ್ಕೆ ನಿಂದ ನೀವು ಕ್ಲೋರೋಪೈರಿಪಾಸನ್ನು ರಾಸಾಯನಿಕದಿಂದ ನೀವು ಅದನ್ನು ಉಪಚಾರ ಮಾಡಬೇಕಾಗುತ್ತೆ ಕ್ಲೋರೋಪೈರಿಪಾಸ್ ರಾಸಾಯನಿಕ ನೀವು ಎಕರೆಗೆ ಆಗ್ತಕ್ಕಂಥ ಬೀಜ ಏನಿದೆ ಅದಕ್ಕೆ ಒಂದು ಪ್ರತಿ ಕೆ ಜಿ ಬೀಜಕ್ಕೆ ಆಲ್ಮೋಸ್ಟ್ ನೀವು ಒಂದು ಹದಿನೈದರಿಂದ ಇಪ್ಪತ್ತು ಮಿಲಿ ಸೇರಿಸಬೇಕಾಗುತ್ತೆ ಕ್ಲೋರೋಫರಿಪಸ್ನ ಮಿಶ್ರಣೆ ಮಾಡಿ ಕೆಜಿ ಬೀಜ ಲೆಕ್ಕದಲ್ಲಿ ಬಿತ್ತನೆ ಮಾಡಿದ್ರೆ ಇರುವೆಗಳು ಕಾಟ ಆಗಲ್ಲ ಮತ್ತೆ ಹುಳುಗಳು ಮತ್ತೆ ಗೊಣ್ಣೆ ಹುಳುಗಳು ಕಾಟ ಆಗಲ್ಲ ಮುಂದುವರೆದು ಇದರಲ್ಲಿ ಮುಖ್ಯವಾದ ಪ್ರಮುಖವಾದ ಬೀಜೋಪಚಾರ ಕಡಲೆಕಾಯಿನಲ್ಲಿ ಶೇಂಗಾದಲ್ಲಿ ಅಂತಂದ್ರೆ ರೈಜೋಬಿಯಂ ಅಂತಕ್ಕಂಥದ್ದು ಅದು ಒಂದು ಅಣುಜೀವಿ ಗೊಬ್ಬರ ಶೇಂಗಾ ಬೆಳೆನಲ್ಲಿ ಕಡಲೆಕಾಯಿ ಬೆಳೆಯಲ್ಲಿ ಬೇರು ಗಂಟುಗಳು ಕಾಯಿಗಳು ಚೆನ್ನಾಗಿ ಬರಬೇಕು ಅಂತಂದ್ರೆ ಸಾರಜನಕ ಚೆನ್ನಾಗಿ ಇರ್ಕೋಬೇಕಾಗುತ್ತೆ ಅದು ಬಳಕೆ ಸಾಮರ್ಥ್ಯ ಹೆಚ್ಚಿಸಬೇಕಾಗುತ್ತೆ ಸೊ ಅದಕ್ಕೆ ಎಕರೆಗೆ ಬೇಕಾದಂತಹ ಬೀಜಕ್ಕೆ ಏನಾಗುತ್ತೆ ಇನ್ನೂರು ಗ್ರಾಮ್ ಪ್ರತಿ ಎಕರೆಗೆ ಬೇಕಾದಂತಹ ಬೀಜಕ್ಕೆ ಇನ್ನೂರು ಗ್ರಾಮ್ ಬೆಲ್ಲ ದ್ರಾವಣ ಅಂದ್ರೆ ಒಂದು ಒಂದು ಲೀಟರ್ ಒಂದ್ ಐವತ್ತು ಗ್ರಾಮ್ ಬೆಲ್ಲ ಒಂದು ಅರ್ಧ ಹಚ್ಚು ಬೆಲ್ಲ ಅಂತ ಇಟ್ಕೊಳ್ರಿ ಸೊ ಆ ಒಂದು ರಾಸಾಯನಿಕ ತುಂಬಾ ತೆಳ್ಳಿಗೆ ನೀರು ಹಾಕ್ಬೇಕು ಅಷ್ಟೇನೆ ಸಾಮಾನ್ಯವಾಗಿ ಸಾಫ್ಟ್ ಆಗಿ ಗ್ಲೌಸ್ ಹಾಕೊಂಡು ಅಥವಾ ಅದರಲ್ಲೇ ಹೊರಳಿಸಿ ಸಿಪ್ಪೆ ಡ್ಯಾಮೇಜ್ ಆಗದೆ ಇರೋ ತರ ನೀವು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತೇವಾಂಶನ ಕೊಡಬೇಕಾಗುತ್ತೆ ಅದನ್ನ ತುಂಬಾ ಕಡಿಮೆ ಪ್ರಮಾಣದಲ್ಲಿ ತೇವಾಂಶ ಕೊಡಬೇಕಾಗುತ್ತೆ ಮತ್ತೆ ಯಾವುದೇ ಬೀಜೋಪಚಾರದಲ್ಲಿ ಒಂದೆರಡು ಮುನ್ನೆಚ್ಚರಿಕೆ ಕ್ರಮಗಳನ್ನ ಅನುಸರಿಸಬೇಕಾಗುತ್ತೆ ರಾಸಾಯನಿಕದಿಂದ ಬೀಜೋಪಚಾರ ಮಾಡ್ಬೇಕಾದ್ರೆ ಕೈಗೆ ಗೌಸ್ಗಳನ್ನ ಹಾಕಬೇಕಾಗುತ್ತೆ ಗ್ಲೌಸ್ ಗಳು ಮತ್ತೆ ಮಾಸ್ಕ್ ಹಾಕಲೇಬೇಕಾಗುತ್ತೆ ಯಾಕೆಂದ್ರೆ ಅವು ಕೆಲವು ಫ್ಯೂಸ್ ಬರ್ತವೆ ಹೊಗೆ ಬರುತ್ತೆ ಅದರಿಂದ ಆರೋಗ್ಯಕ್ಕೆ ಧಕ್ಕೆ ಆಗುತ್ತೆ ಮತ್ತೆ ಪ್ರಮುಖವಾದ ವಿಚಾರ ಏನು ಅಂತಂದ್ರೆ ನೀವು ರಾಸಾಯನಿಕ ಮತ್ತೆ ಜೀವಾಣು ಎರಡನ್ನೂ ಬೀಜೋಪಚಾರ ಮಾಡಬೇಕು ಅಂತಂದರೆ ಎಫ್ ಐ ಆರ್ ನಾನುಪಿಟ್ಕೊಳ್ಳಿ ಪೊಲೀಸ್ ಸ್ಟೇಷನ್ ಎಫ್ ಐ ಆರ್ ಅಲ್ಲ ಇದು ಫಸ್ಟು ಫಂಗಿ ಸೈಡ್ ಅಂದರೆ ಶಿಲೀಂಧ್ರ ನಾಶಕ ಅಂತ ಹೇಳ್ತೀವಿ ದೆನ್ ಇನ್ಸೆಕ್ಟಿರೈಸ್ ಸೈಡ್ ಅಂತಂದರೆ ಕೀಟನಾಶಕ ಅಂತ ಹೇಳ್ತೀವಿ ಅದಾದಮೇಲೆ ರೈಜೋಬಿಯಾ ಮತ್ತು ಅಣುಜೀವಿ ಗೊಬ್ಬರ ರಾಸಾಯನಿಕ ಟ್ರೀಟ್ ಮಾಡಿದಕ್ಕೆ ನೀವು ಜೀವಾಣು ಗೊಬ್ಬರ ಟೀಚ್ ಮಾಡ್ಬೇಕು ಟ್ರೀಟ್ ಮಾಡಬೇಕು ಅಥವಾ ಉಪಚಾರ ಮಾಡಬೇಕು ಅಂದ್ರೆ ಡಬಲ್ ಡೋಸ್ ಆಗುತ್ತೆ ಇನ್ನೂರು ಗ್ರಾಮ್ ಬದಲು ನಾನ್ನೂರು ಗ್ರಾಮ್ ಆಗುತ್ತೆ ಅದೇನು ಶಿಫಾರಸಿನ ಪ್ರಮಾಣತೆ ಅದು ಎರಡು ಪಟ್ಟಾಗುತ್ತೆ ಸೊ ಮೊದಲು ಶಿಲೀಂಧ್ರ ನಾಶಕ ನಂತರ ಕೀಟನಾಶಕ ನಂತರ ಅಣುಜೀವಿ ಗೊಬ್ಬರ ಎರಡು ಅಲ್ಲಿ ಎರಡು ರೋಷ್ಲಿ ಈ ರೀತಿ ಮಾಡಬೇಕಾಗುತ್ತೆ ರೈತ ಬಂದವರೇ ಈಗ ಸಮಯ ಕೊಡಬಂದಿದೆ ಯೋಗಿ ಕಾರ್ಯಕ್ರಮದ ಮೂರನೇ ಸಂಚಿಕೆಯಲ್ಲಿ ಒಂದು ಪ್ರಶ್ನೆ ಕೇಳಲಾಗಿತ್ತು ಸೊ ಆ ಒಂದು ಪ್ರಶ್ನೆಗೆ ಉತ್ತರಿಸಿದ ಮೂರು ಅದೃಷ್ಟವಂತ ರೈತರಿಗೆ ನಾವಿಲ್ಲಿಗ ಚೀಟಿ ಎತ್ತುವ ಮೂಲಕ ಆಯ್ಕೆ ಮಾಡ್ತಿದ್ದೀವಿ ಬನ್ನಿ ಆ ಮೂರು ಅದೃಷ್ಟವಂತ ರೈತರು ಯಾರು ಅವರನ್ನ ನಾವೀಗ ನೋಡೋಣ ನಮ್ಮ ಚಾಮರಾಜನಗರ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರಾದಂತಹ ಡಾಕ್ಟರ್ ಆಬಿದ್ ಸಾಹೇಬ್ರು ಸರ್ ದಯಮಾಡಿ ಆ ಒಂದು ಪೌಚರ್ ಪೌಚಲ್ಲಿರುವಂಥ ಎಲ್ಲ ಚೀಟಿಗಳನ್ನು ಬೌಲಲ್ಲಿ ಹಾಕಿ ಆ ಒಂದು ಚೀಟಿ ಎತ್ತುವ ಮೂಲಕ ಪ್ರಥಮ ಅದೃಷ್ಟವಂತ ವಿಜೇತ ಯಾರು ಅನ್ನೋದನ್ನು ತಾವು ರೈತರಿಗೆ ತೋರಿಸ್ಕೊಡ್ಬೇಕಂತ ಹೇಳಿ ಕೇಳ್ಕೊಳ್ತೀನಿ ನಾಗೇಶ್ ಎಂ ಮಾರ್ಷಲ್ ವಿಜಯಪುರ ಈಗ ರೈತರ ಕಡೆಯಿಂದ ದಯಮಾಡಿ ಯಾರು ಬಂದು ಎರಡನೇ ಅದೃಷ್ಟವಂತ ವಿಜೇತರು ಯಾರು ಅಂತ ಹೇಳಿ ಆಯ್ಕೆ ಮಾಡಬೇಕು ಸಂಧ್ಯಾ ಸಿಂಧನೂರು ರಾಯಚೂರು ಜಿಲ್ಲೆ ಈಗ ಮೂರನೇ ಅದೃಷ್ಟವಂತ ವಿಜೇತರು ಯಾರು ನೋಡೋಣ ದಯಮಾಡಿ ರೈತ ಮಹಿಳೆಯರ ಕಡೆಯಿಂದ ದಯಮಾಡಿ ಯಾರೋ ಒಬ್ರು ಮಹಿಳೆಯರು ಬರಬೇಕು ಎಂ ನಾಗೇಂದ್ರಪ್ಪ ಗೋಸಿಕೆರೆ ಚಳ್ಳಕೆರೆ ದಯಮಾಡಿ ಈ ಮೂರು ಅದೃಷ್ಟವಂತ ವಿಜೇತರು ಬೆಂಗಳೂರಿನ ನಗರದಲ್ಲಿರುವಂತಹ ದೂರದರ್ಶನ ಕೇಂದ್ರಕ್ಕೆ ಆಗಮಿಸಿ ತಮ್ಮ ಗುರುತಿನ ಚೀಟಿಯನ್ನ ನೀಡಿ ಈ ಒಂದು ಏನು ಬಹುಮಾನವನ್ನ ತಾವು ಪಡೆದುಕೊಳ್ಬೇಕಂತ ಹೇಳಿ ವಿನಂತಿ ಮಾಡಿಕೊಳ್ತೇನೆ ಹಾಗೆಯೇ ಪ್ರತಿಯೊಂದು ನೇಗಿಲಯೋಗಿ ಕಾರ್ಯಕ್ರಮದ ಅಂತ್ಯದಲ್ಲಿ ಒಂದು ಪ್ರಶ್ನೆ ಕೇಳಲಾಗುತ್ತೆ ಆರು ಗಂಟೆಗೆ ಈ ಒಂದು ನೇಗಿಲಯೋಗಿ ಕಾರ್ಯಕ್ರಮ ಪ್ರಸಾರವಾಗುತ್ತೆ ಎಂಟು ಗಂಟೆಯವರೆಗೆ ತಮಗೆ ಪ್ರಶ್ನೆಗೆ ಉತ್ತರಿಸಲು ಅವಕಾಶ ಇರುತ್ತೆ ಅಲ್ಲೊಂದು ಚಲನವಾಣಿ ಸಂಖ್ಯೆ ಅಂದರೆ ಒಂದು ದೂರವಾಣಿ ಸಂಖ್ಯೆ ನೀಡಲಾಗುತ್ತೆ ದಯಮಾಡಿ ಆ ಸಂಖ್ಯೆಗೆ ತಾವು ಉತ್ತರವನ್ನು ನೀಡುವ ಮೂಲಕ ತಾವು ಸಹ ಅದೃಷ್ಟವಂತ ವಿಜೇತರಾಗಿ ಪ್ರತಿಬಿಂಬಿಸಬಹುದು ಸರಣಿ ಕಾರ್ಯಕ್ರಮದ ನಾಲ್ಕನೇ ಸಂಚಿಕೆಗೆ ಈಗ ಒಂದು ನಾವು ವಿರಾಮ ಹೇಳೋಣ ನಮ್ಮ ಎಲ್ಲ ಕೃಷಿ ಅಧಿಕಾರಿ ಮಿತ್ರರು ಮತ್ತು ಪ್ರಗತಿಪರ ರೈತರು ವಿಜ್ಞಾನಿಗಳು ಹಾಗೂ ಎಲ್ಲ ರೈತ ಮುಖಂಡರು ಎಲ್ಲ ದೊಡ್ಡ ತುಪ್ಪೂರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ನಾನು ಮತ್ತೊಮ್ಮೆ ಕೃಷಿ ಇಲಾಖೆಯ ಪರವಾಗಿ ಮತ್ತು ಚಂದನ ವಾಹಿನಿಯ ಪರವಾಗಿ ಅತ್ಯಂತ ಪ್ರೀತಿಯವಾಗಿ ತಮಗೆ ವಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ನೇಗಿಲಯೋಗಿ ಕಾರ್ಯಕ್ರಮದ ನಾಲ್ಕನೇ ಸಂಚಿಕೆಗೆ ನಾವು ವಿರಾಮ ನೀಡೋಣ ಧನ್ಯವಾದಗಳು ರೈತ ಬಂದವರೇ ನಮಸ್ಕಾರ ನೇಗಿಲಯೋಗಿ ಪ್ರಾಯೋಜಿತ ಕಾರ್ಯಕ್ರಮದ ಪ್ರಶ್ನೆ ಕೇಳುವ ಸಮಯ ಈಗ ನಿಮ್ಮ ಮುಂದೆ ಪ್ರಶ್ನೆ ಕೃಷಿಯಲ್ಲಿ ಬೀಜೋಪಚಾರ ಮಾಡಲು ಮುಖ್ಯ ವಿಧಗಳೆಷ್ಟು ಉತ್ತರ ಒಂದು ಎರಡು ವಿಧ ಉತ್ತರ ಎರಡು ಮೂರು ವಿಧ ಪ್ರಶ್ನೆ ಮತ್ತೊಮ್ಮೆ ಕೃಷಿಯಲ್ಲಿ ಬೀಜೋಪಚಾರದ ಮುಖ್ಯ ವಿಧಗಳೆಷ್ಟು ಉತ್ತರ ಒಂದು ಎರಡು ವಿಧ ಉತ್ತರ ಎರಡು ಮೂರು ವಿಧ ಉತ್ತರ ಕಳುಹಿಸಲು ವಾಟ್ಸಪ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ಒಂದು ಎಂಟು ಎಂಟು ಒಂದು ಒಂದು ಮತ್ತೊಮ್ಮೆ ವಾಟ್ಸಪ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ಒಂದು ಎಂಟು ಎಂಟು ಒಂದು ಒಂದು ಉತ್ತರ ಕಳುಹಿಸಲು ಇಂದು ರಾತ್ರಿ ಎಂಟು ಗಂಟೆವರೆಗೆ ಮಾತ್ರ ಅವಕಾಶ ತಪ್ಪದೇ ಉತ್ತರ ಕಳಿಸ್ತೀರಲ್ಲ ನೇಗಿಲೆಯೋಗಿ ಪ್ರಾಯೋಜಿತ ಕಾರ್ಯಕ್ರಮ